ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಬಹಳ ದಿನದ ಮೇಲೆ ಒಂದು ವಿಡಿಯೋ ನಿಮ್ಗೆ ಕೊಡ್ತಾ ಇದ್ದೀನಿ, ಮಾಡಿದಿಲ್ಲ ಬೇರೆ ಕೆಲಸ ಇರೋದ್ರಿಂದ. ಇವತ್ತಿನ ದಿನ ನಮ್ಮೊಂದು ಬಿಜಾಪುರ ಭಾಗದಲ್ಲಿ ಒಬ್ಬ ರೈತರ ಬಳಿ ನಾವು ಪ್ಲಾಟ್ ವಿಸಿಟಿಗೆ ಬಂದೀವಿ. ಈ ಒಂದು ಕಬ್ಬಿಗೆ ಅವರು ಎಷ್ಟು ಖರ್ಚು ಮಾಡಿದ್ರು, ಕಡಿಮೆ ಖರ್ಚಿನಲ್ಲಿ ಏನು ಅವ್ರಿಗೆ ಬೆನಿಫಿಟ್ ಆಯ್ತು ಅಂತ ಹೇಳಿ ಚರ್ಚೆ ಮಾಡೋದದ. ನಮಸ್ಕಾರ ರೀ ಅಪ್ಪ.
ನಮಸ್ಕಾರ ಸರ್.
ಜಗ್ಗಿ ತಮ್ಮ ಹೆಸರು ಹೇಳ್ರಿ ಜರ.
ಆದಿನಾಥ್ ಲಚ್ಚಾಣ್ ಅಂತ ರೀ.
ನಿಮ್ಮ ಹೆಸರು?
ಆದಿನಾಥ್ ಲಚ್ಚಾಣ್ ರೀ.
ಆದಿನಾಥ್. ಅಪ್ಪರ ಹೆಸರು?
ಅಂಬಾದಾಸ್.
ಅಂಬಾದಾಸ್. ಅಡ್ಡ ಹೆಸರು?
ಲಚ್ ಕಾಸರ್.
ಕಾಸರ್. ಊರೇ?
ಊರು ಲಚ್ಚಾಣ್ ರೀ.
ಯಾವ ತಾಲೂಕು ರೀ ಇದು?
ಇಂಡಿ ತಾಲೂಕು ರೀ.
ಡಿಸ್ಟಿಕ್?
ಬಿಜಾಪುರ ರೀ.
ಬಿಜಾಪುರ. ಬಟ್ ಇದು ನೀವು ಕಬ್ಬು ಎಷ್ಟು ಮಾಡಿರಿ ನಾಟಿ? ಎಷ್ಟು ಎಕರೆ?
ಇದು ಎರಡು ಎಕರೆ ಅದ ಸರ್.
ಎರಡು ಎಕರೆ ಅದ ರೀ. ಅಂದ್ರೆ ಇದು ಫೆಬ್ರವರಿ ಎಷ್ಟಕ್ಕೆ ನಾಟಿ ಮಾಡೀನಿ ಅಂದ್ರೆ ನೀವು?
ನಾಲ್ಕನೇ ತಾರೀಕಿಗೆ.
ನಾಲ್ಕನೇ ತಾರೀಕು ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಎರಡು ತಿಂಗಳದ ಹದಿನೈದು ದಿನ ಆಯ್ತು.
ಹಾಂ
ಎರಡೂವರೆ ತಿಂಗಳದಾಗ ಈ ನಮ್ಮನ್ನ ಕಬ್ಬು ಬೆಳೆದದಲ್ಲ, ಕಬ್ಬ ನಿಮಗೇನು ಚಲೋ ಅನಸ್ತತಿ ನೋಡ್ಲಕ್ಕ?
ಹಾಂ ಹ್ಞೂ ರೀ ಸರ್, ಚಲೋ ಅದ.
ಕಲರ್ ಗಿಲರ್ ಮರಿ ಚಲೋ ಅನಸ್ತತಿ.
ಚಲೋ ಅದ.
ಮತ್ ಇದು ಚಲೋ ಅನಸ್ತಂದ್ರ ನಮ್ದು ನೀವು ಬರೇ ಗೊಬ್ಬರ ಯಾವ್ಯಾವ ಕೊಟ್ರಿ? ರಾಸಾಯನಿಕ ಗೊಬ್ಬರ ಯಾವ ತರ ಏನ್ ಕೊಟ್ರಿ ಇದಕ್ಕೆ?
ಈ ರಾಸಾಯನಿಕ ಗೊಬ್ಬರ ಒಟ್ಟ ಯೂಸ್ ಮಾಡಿಲ್ಲ ರೀ ನಾ. ಅದು ಇದು ಕೊಟ್ಟಿದ್ದೇವೆ ಸರ್.
ಈಗ ನೀವು ರಾಸಾಯನಿಕ ಯೂರಿಯಾ, ಡಿ ಎ ಪಿ, ತಿಪ್ಪಿ ಗೊಬ್ಬರ ಏನೂ ಇಲ್ಲ, ಬರೇ ಹೊಲದ ಮೇಲೆ ಬರೇ ಕಬ್ಬು ತುಳಿದ್ ಬಿಡ್ರಿ.
ಏನು ಇಲ್ಲ, ಏನು ಏನು ಹ್ಞೂ ರೀ, ತುಳಿದು ಬಿಟ್ಟಿದ್ದೇವೆ.
ಕಬ್ಬು ತುಳಿದ್ರಿ. ನಮ್ಮ ಊರಿಗೆ ಬಂದು ನೀವು ಯೂಟ್ಯೂಬ್ ನೋಡ್ಕೊಂಡು ನಮ್ಮ ಊರಿಗೆ ಬಂದಿದ್ರಿ.
ಹ್ಞೂ ರೀ ಸರ್.
ಖುದ್ದು ನಮ್ಮ ಊರಿಗೆ ಬಂದು ಏನ್ ಮಾಡಿದ್ರಿ ನೀವು?
ಹಾಂ ರೀ.
ನೈಟ್ರೋ ಎಷ್ಟು? ಒಂದ್ ಹಾ ಇಲ್ಲ, ನೈಟ್ರೋ ಒಂದ್ ಲೀಟ್ರ್ ಎಣ್ಣೆ ತಂದಿರಿ.
ಒಂದು ಕೆ ಜಿ ರೀ. ಒಂದು ಲೀಟ್ರ್ ಎಣ್ಣೆ ರೀ.
ಹಾ ರೀ.
ಹಾಂ ರೀ.
ಆಮೇಲೆ ಮಲ್ಟಿಪ್ಲೇಯರ
ಒಂದು ಒಂದು ಕೆ ಜಿ ರೀ.
ತರುದು ಎರಡು ಕೆ ಜಿ ತಂದಿರಿ.
ಒಂದೇ ಕೆ ಜಿ ಯೂಸ್ ಮಾಡಿದ್ದೇವೆ.
ಒಂದ್ ಕೆ ಜಿ ಮನ್ಯಾಗ ಇಟ್ಟಿರಿ.
ಹಾಂ.
ಇದು ಎರಡು ಎಕರೆ ಕಬ್ಬು ಅದ.
ಹೌದು ಸರ್.
ಬಟ್ ಈ ಎರಡು ಎಕರೆ ಕಬ್ಬಿಗೆ ಏನಂತಂದ್ರ ನೈಟ್ರೋ ನಿಮ್ಗೆ ಹದಿನಾಲ್ಕು ನೂರು ರೂಪಾಯಿ ಹೆಚ್ಚೈತೆ ಅದು ಒಂದ್ ಲೀಟ್ರ.
ಹಾಂ ರೀ. ಹಾಂ ರೀ.
ಇದ್ರದ್ದು ಒಂಬತ್ತು ನೂರು ರೂಪಾಯಿ ಮಲ್ಟಿಪ್ಲೇಯರ್ ಹಚ್ಚದ.
ಹ್ಞೂ ರೀ ಸರ್.
ಇಪ್ಪತ್ತ್ ಮೂರು ನೂರು ರೂಪಾಯಿ ಖರ್ಚಾಗೈತಿ.
ಹ್ಞೂ ರೀ.
ಎಷ್ಟು ರೀ?
ಇಪ್ಪತ್ತ್ಮೂರು ನೂರು ರೂಪಾಯಿ ರೀ.
ಇಪ್ಪತ್ತ್ ಮೂರು ನೂರು ರೂಪಾಯಿ ಖರ್ಚ ಎರಡು ಎಕರೆ ಕಬ್ಬಿಗೆ. ಯಾವುದೂ ಒಂದು ಕಾಳು ಇದ್ರ ಮೇಲೆ ಏನೂ ಮಾಡಿಲ್ಲ.
ಏನು ಮಾಡಿಲ್ಲ ರೀ.
ಕಬ್ಬಿನ ಬೀಜ ಬಿಟ್ರ ಗೊಬ್ಬರ ಅಂತ ಬಂದು ಹೇಳದಾಗ ಎರಡೂವರೆ ತಿಂಗಳ ತನ ಬರೀ ಇಪ್ಪತ್ತ್ ಮೂರು ನೂರು ರೂಪಾಯಿ.
ಹಾಂ. ಹಾಂ.
ಅದೇನೋ ಡ್ರಿಂಚ್ ಮಾಡಿರಿ ಎರಡು ಸೇರಿ, ಮತ್ತೇನೂ ಮಾಡಿಲ್ಲ.
ಡ್ರಿಂಕ್ಸ್, ಹ್ಞೂ ರೀ ಸರ್. ಏನು ಮಾಡಿಲ್ಲ ರೀ.
ಹಾಂ, ಸ್ವಲ್ಪ ತೊಯ್ಯಂಗೆ ಮಾಡಿ ತೆಳಗಿಳಂಗೆ ತಪ್ಪ ತಪ್ಪ ಡ್ರಿಂಚ್ ಮಾಡಿರಿ.
ಹಾಂ ಹಾಂ. ಡ್ರಿಂಕ್ಸ್.
ರೈತರಿಗೆ ಏನು ಹೇಳೋದು ಅಂತಂದ್ರೆ ಈ ಥರ ನೀವು ಕಬ್ಬು ಕಾಣಕತ್ತದ, ಈಗ ಹಚ್ಚ ಹಸಿರಾಗಿ ಕಾಣಕತ್ತದ. ಎರಡು ಎಕರೆ ನಡುವ ಒಂದ್ ಒಂದು ಲೀಟ್ರ್ ನೈಟ್ರೋ ಮತ್ತೇನದ ಒಂದು ಕೆ ಜಿ ಮಲ್ಟಿಪ್ಲೇಯರ್ ಬಳಸ್ಯಾರ. ಅಂದ್ರೆ ಒಂದು ಕೆ ಜಿ ತಂದು ಮನ್ಯಾಗೆ ಇಟ್ಟಾರ ಅವ್ರು. ಒಂಬತ್ನೂರು ಒಂದು ಹದಿನಾಲ್ಕು ನೂರು ಅಂತಂದ್ರ ಎರಡು ಸಾವಿರದ ಮೂರ್ನೂರು ರೂಪಾಯಿದಾಗ ಈ ಒಂದು ಬೆಳೆ ನೀವು ನೋಡ್ಬೋದು. ಈ ಥರ ಹಚ್ಚ ಹಸಿರದ. ಕೆಲವೊಬ್ಬರು ನಾವು ಬೇರೆ ಪ್ಲಾಟ್ದಾಗ ಹೋದ ಎಳೆದಾಗ ಏನಂತಂದ್ರೆ ಇದಕ್ಕೆ ನೋಡ್ರಿ ಸರ, ಎರಡು ಎಕರೆ ಅದ, ನಾಲ್ಕು ಚೀಲ ಗೊಬ್ಬರ ಹಾಕೇವಿ, ಸ್ಪ್ರೇ ಮಾಡಿದೇವು ಅಂತ ಹೇಳಿದ್ರು ಈ ಥರ ಬರ್ತಿದಿಲ್ಲ. ಅದೇ ಥರ ನಾಗೇಶ್ ಅವರು ಅವ್ರು ಬಂದ್ರು, ನೀವು ವಿಡಿಯೋನು ಮಾಡ್ಕೊರಿ ಸರ್, ಮರಿ ಹೆಂಗೆ ಅದಾವ, ದಪ್ಪ ಅದಾವ ನೋಡ್ರಿ. ಈಗ ಇನ್ನೂ ಒಂದು ಡೋಸ್ ಕೊಡೋರು ಅದಾರ ಅವರು.
ಕಬ್ಬು ಆ್ಯಕ್ಚುಲಿ ಇದು ಶಂಕೇಶ್ವರ ಅಂತಾರ, ಮರಿ ಜಾಸ್ತಿ ಹೊಡೆಯಂಗಿಲ್ಲ, ಆದರೂ ಕೂಡ ಮರಿ ತುಂಬಾ ಹೊಡೆದದ. ಹ್ಮ್ ಸರ್, ನಿಮಗೆ ಏನ್ ಅನಸ್ತೈತ್ರಿ ಈಗ? ಏನ್ ನೀವು ಇಪ್ಪತ್ತ್ ಮೂರ್ ನೂರು ರೂಪಾಯಿ ಎರಡು ಎಕರೆ ನಡು ಖರ್ಚು ಮಾಡಿರಲ್ಲ, ತೃಪ್ತಿ ಅನಸ್ತೈತಿ?
ಹಾಂ ಸರ್. ಹ್ಞೂ ರೀ ಸರ್, ಮೊದಲ ಹಚ್ಚಿದ್ರ ಸರ ಮೊದಲಿನ ಮೊದಲಿನಕಿಂತ ಚಲೋ ಅದ್ರಿ ಸರ್. ಮೊದಲ ಲಾಗೋಡೆ ಸಿಕ್ಕಾಪಟ್ಟೆ ಮಾಡ್ತಿದ್ರು, ರಾಸಾಯನಿಕ ಗೊಬ್ಬರ ಹೋಗದ್ರಿ.
ಹ್ಮ್ ಹ್ಮ್ ಹ್ಮ್
ರಾಸಾಯನಿಕ ಗೊಬ್ಬರ ಬಿಟ್ಟಿಕ್ಸಿಂದ ನಾವು ಆರ್ಗ್ಯಾನಿಕ್ ಬಂದ ಬಳಿಕ ಕಬ್ಬು ಚಲೋ ಅದ್ರಿ ಸರ್ ನಮ್ಗೆ.
ಈಗ ನಾವು ಡಿವೈಡ್ ಮಾಡಮ್ಮ, ಎರಡು ಎಕರೆಗೆ ನೀವು ಇಪ್ಪತ್ತ್ ಮೂರ್ ನೂರು ರೂಪಾಯಿ ಮಾಡ್ರಿ ಅಂತಂದ್ರ ಹನ್ನೊಂದು ನೂರ ಐವತ್ತು ರೂಪಾಯಿ ಮಾಡ್ದಂಗೆ ಐತಿ ಖರ್ಚು. ಎಷ್ಟು ರೀ?
ಹನ್ನೊಂದು ನೂರ ಐವತ್ತು ರೂಪಾಯಿ ರೀ.
ಒಂದು ಎಕರೆಗೆ ಒಂದು ಹನ್ನೊಂದು ನೂರ ಐವತ್ತು ರೂಪಾಯಿ ಖರ್ಚು ಮಾಡ್ದಂಗೆ ಆಗ್ಯದ. ಈ ಸದ್ಯ ಏನದ, ಇನ್ನು ಮುಂದೆ ನಮ್ಮ ಪ್ರಕಾರ ನೀವು ಡೋಸ್ ನನಗೆ ನೋಡಕ್ಕೆ ಕರ್ಸಿರಿ. ಈಗ ಇರುವುದೇ ಇನ್ನು ಆಟ ಮುಂದೈತಿ.
ಹ್ಞೂ ರೀ ಸರ್. ಹ್ಞೂ ರೀ.
ಯಾಕಂತಂದ್ರೆ ಈಗ ಎರಡು ಎಕರೆ ನಡುವ ಒಂದೇ ಚೀಲ ಮಲ್ಟಿಪ್ಲೇಯರ್ ಹಾಕಿರಿ.
ಹ್ಞೂ ರೀ.
ಇನ್ನು ಮುಂದೆ ಏನು ಮಾಡ್ಬೇಕು, ಒಂದೊಂದು ಎಕರೆಗೆ ಎರಡು ಕಿಲೋ ಒಗಿಬೇಕು ನೀವು.
ಹಾಂ ಸರ್.
ಯಾಕ್ರಿ, ನಾನು ಹಾಕಿದ ಪ್ರಕಾರ ಡೋಸ್ ಕಡಿಮೆ ಆಗ್ಯದ ಇದು.
ಹಾಂ ರೀ.
ಹಂಡ್ರೆಡ್ ಪರ್ಸೆಂಟೇಜ್ ನಾವು ಹೇಳ್ದಂಗೆ ಕೊಟ್ಟಿಲ್ಲ, ಅರ್ಧ ಕೊಟ್ಟಿರಿ.
ಅರ್ಧ ಕೊಟ್ಟಿದ್ದೀವಿ.
ಇನ್ನು ಮುಂದಿನ ಡೋಸ್ ಇದ್ರಕ್ಕಿಂತ ನಾವು ಹೇಳ್ದಂಗೆ ಏನ್ರ ಕೊಟ್ರಿ ಅಂತಂದ್ರೆ ಇದಕ್ಕಿಂತ ಮರಿನೂ ಹೆಚ್ಚಾತೈತಿ, ಇನ್ನೂ ಕಬ್ಬ ಹೆಚ್ಚಿಗೆ ಡೆವಲಪ್ಮೆಂಟ್ ಆಕತಿ.
ಹಾಂ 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 ಸರ್.
ಅದಕ್ಕೆ ನಿಮ್ಗೆ ಖುಷಿ ಅನ್ಸದಲ್ರಿ?
ಏ ಖುಷಿ ಅದ ಸರ್.
ಬೇರೆ ರೈತರಿಗೆ ನೀವು ಯೂಟ್ಯೂಬ್ ನೋಡಿ ನಮ್ಮಂತಂದು ತಂದಿರಿ. ಈಗ ನೋಡ್ರಿ, ನೀವು ಗೊಬ್ಬರ ನಮ್ಮೂರ ನಿಮ್ಮೂರ, ನಮ್ಮದು ಸಿಂದಗಿ ತಾಲೂಕು, ನಿಮ್ಮದು ಇಂಡಿ ತಾಲೂಕು.
ಹ್ಞೂ ರೀ. ಹಾಂ ರೀ. ಹಾಂ ರೀ.
ಇಲ್ಲಿಂದ ನೀವು ಎಂಬತ್ತು ಕಿಲೋಮೀಟ್ರ್ ದೂರ ಬಂದಿರಿ, ಎಂಬತ್ತೊಂಬತ್ತು ಕಿಲೋಮೀಟ್ರ್ ಹುಡ್ಕ್ಯಾಡ್ಕೊಂಡ್ ಬಂದಿರಿ.
ಚಲೋ ಅದ ಅಂತೇಳಿ ಹುಡ್ಕ್ಯಾಡ್ಕೊಂಡು ಬಂದಿರ್ಬೇಕಲ್ಲ ಸರ್. ಹ್ಞೂ ರೀ ಸರ್.
ನೀವು ತೊಂಬತ್ತು ಕಿಲೋಮೀಟ್ರ ನಮ್ಮ ಮನೆತನ ಬಂದು ತಂದು ಸ್ಪ್ರೇ ಮಾಡಿದಕ್ಕೆ ಸಂತೃಪ್ತಿ ಐತಲ್ಲ?
ಹಾಂ ರೀ ಹಾಂ ರೀ.
ಹಾಂ, ಅದ ಮಂದಿಗೂ ಅನುಕೂಲ ಆಗಲಿ ಅಂತ ಹೇಳಿ ತಮಗೇನಾದರೂ ಹೇಳ್ಬೇಕಂತ ವಿಷಯ ಇತ್ತು ಬೇರೆ ರೈತರು. ಯಾಕಂತಂದ್ರೆ ಸಾಕಷ್ಟು ಕಂಪ್ನಿಗಳ ನೋಡ್ತಾರೆ ಜನರು, ಹೇಳೋದೊಂದು ಕೊಡೋದೊಂದು ಮಾಡೋದೊಂದು ಅಂತಂದ್ರೆ ಇಂಥ ಒಂದು ಗೊಬ್ಬರ ಕಂಪ್ನಿ ಮೇಲೆ ಭಾಳಷ್ಟು ರೈತರಿಗೆ ಅವಿಶ್ವಾಸ ಆಗ್ಯದ.
ಹಾಂ.
ಏನೋ ಹೇಳ್ಕೊಡ್ತಾರ, ರಿಸಲ್ಟ್ ಬರಲ್ಲ, ಎಲ್ಲೋರು ಅದೇ ಅಂತ ಹೇಳ್ತಾರೆ. ಹಂಗೆ ಯಾರಿಗೆ ಮೋಸ ಹೋಗ್ಬಾರ್ದು ಅಂತ ಹೇಳಿ ನಿಮ್ಗಂತೂ ಮೋಸ ಆಗಿಲ್ಲ, ಇನ್ನೊಬ್ರು ಮೋಸ ಆಗಬಾರ್ದು.
ಏ ಮೋಸ ಆಗಿಲ್ಲ ಸರ್. ಹಾಂ.
ಹಂಗೇನ್ರಿ ಐತಂದ್ರೆ ನಮ್ಮ ಯೂಟ್ಯೂಬ್ ನೋಡ್ದಕ್ಕಂಥ ರೈತರು ನಿಮಗೂ ಒಂದು ಮಾತು ಕೇಳಿದ್ರಂದ್ರೆ ನಮ್ಗೆ ಗೊಬ್ಬರ ಕುರಿತು ನಿಮ್ಮ ಮನ ಮನದಾಳದ ಮಾತು ನೀವು ಅವ್ರಿಗೆ ಹೇಳ್ಬೋದು,
ಹಾಂ ಸರ್. ಇಲ್ಲ, ಪ್ಲಾಟಿಗೆ ಬಂದು ವಿಸಿಟ್ ಮಾಡ್ಬೋದು ರೀ ಸರ್ ರೈತರು ಎಲ್ಲರೂ.
ಮಾಡ್ಬೋದು. ಅದಕ್ಕೆ ನಿಮ್ಮ ಫೋನ್ ಹಚ್ಚಿದ್ರು ಹೇಳ್ತಿದ್ರಿ ಅಂದ್ರೆ ಒಂದು ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು,
Nine seven four one one two four one six seven.
ಇನ್ನೊಮ್ಮೆ ಹೇಳ್ರಿ ನೀವು.
Nine seven four double one two four one six seven
Nine seven four double one two four one six seven.
six seven.
ಈ ನಂಬರ್ ಯಾಕೆ ನಿಮ್ಗೆ ಒತ್ತಿ ಒತ್ತಿ ಹೇಳಕತ್ತೀನಿ ಅಂತಂದ್ರೆ, ನನಗೆ ಏನದ ಎಲ್ಲರ ಪ್ಲಾಟ್ನಾಗ ಹೋದಂದ್ರೆ ನಾ ಅದಕ್ಕೆ ಬಂದಿದ್ರಿ, ಇವ್ರು ಬಂದಿದ್ರಿ, ಅಷ್ಟು ಖರ್ಚು ಮಾಡಿದ್ರಿ, ಇಷ್ಟು ಖರ್ಚು ಮಾಡಿದ್ರಲ್ಲ. ನೀವು ಅವ್ರಿಗೆ ಖುದ್ದಾಗಿನೂ ರೈತರಿಗೆ ಮಾತಾಡ್ಬೋದು. ಇಲ್ಲಿ ನೀವು ಇಂಡಿ ತಾಲೂಕು ಲಚ್ಚಾಣ ಗ್ರಾಮಕ್ಕೂ ನೀವು ಬಂದು ಪ್ಲಾಟ್ನು ನೋಡಿ ಹೋಗ್ಬೋದು, ಮತ್ತು ಅವ್ರ ಮನ್ಯಾಗನು ಕೇಳ್ಬೋದು ಎಷ್ಟು ಖರ್ಚು ಮಾಡ್ಯಾರ ಅಂತ ಹೇಳಿ. ನನ್ಗೆ ಖುಷಿ ಅದ, ಸಾಕಷ್ಟು ಮಂದಿ ಪ್ಲಾಟ್ ನೋಡಕ್ಕೆ ಹೋಗಿರ್ತೀನಿ ನಾನು, ಸರ್ ಇದಕ್ಕೆ ಇಷ್ಟು ಡಿ ಎ ಪಿ ಹಾಕೀವಿ, ಇಷ್ಟು ಯೂರಿಯಾ ಹಾಕೀವಿ, ಇಷ್ಟೆಲ್ಲ ಮಾಡಿದೇವ್ರಿ ಅಂತ ಹೇಳ್ತಾರೆ. ಆದ್ರೆ ಎರಡೂವರೆ ತಿಂಗಳದಾಗ ಇಷ್ಟು ಹೈಟ್ ಬೆಳೆ ಇಷ್ಟು ಹೆಲ್ದಿಯಾಗಿ ನನಗೆ ಸಿಕ್ಕಿರಂಗಿಲ್ಲ. ಆದ್ರೆ ಬರೇ ಒಂದು ಇಪ್ಪತ್ತ್ಮೂರು ನೂರು ರೂಪಾಯಿದಾಗ ಇಷ್ಟೊಂದು ಬೆಳೆ ನನಗೆ ಮಾತಾಡಕ್ಕೆ ಖುಷಿ ಅನ್ಸಕತ್ತದಂತ್ರ ಎಲ್ಲರೂ ಒಳ್ಳೆ ರೈತರು ಬೆಳೀಲಿ, ಎಲ್ಲರಿಗೂ ಇದು ಒಂದು ಸಿಗಲಿ ಅಂತ ಹೇಳಿ. ಯಾಕಂತಂದ್ರೆ ಇದು ಅತ್ಯಂತ ಒಂದು ಕಡಿಮೆ ಖರ್ಚಿನಲ್ಲಿ ಸಿಗ್ತಕ್ಕಂಥ ಮಲ್ಟಿಪ್ಲೇಯರ ಮತ್ತು ಇನ್ನೂ ಕೆಲವೊಂದು ಗೊಬ್ಬರಗಳನ್ನು ನಾವು ಕೂಡಿಸ್ಕೊಡ್ತಿದ್ದೀವಿ. ತಾವೇನಾದರೂ ಬೇಕಂತಂದ್ರೆ ನಂದು ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಬರ್ತದೆ, ನೀವು ಮೊಬೈಲ್ ನಂಬರ್ಗೂ ಕಾಲ್ ಮಾಡ್ಬೋದು. ಆಲ್ ಓವರ್ ಇಂಡಿಯಾದಾಗ ನಿಮ್ಮಲ್ಲೇ ಅಂಗಡ್ಯಾಗ ಸಿಗಂಗಿಲ್ಲ. ಯಾಕೆ ಸಿಗಂಗಿಲ್ಲ ಅಂತಂದ್ರೆ ಸ್ವಲ್ಪ ಇದರಲ್ಲಿ ಮಾರ್ಜಿನ್ ಭಾಳಷ್ಟು ಕಡಿಮೆ ಇರೋದ್ರಿಂದ ಯಾರಿಗೆ ತಂದು ಇಟ್ಕೊಳಕ್ಕೆ ಆಗ್ತಾ ಇರಂಗಿಲ್ಲ.
ಅದ್ರ ಸಂಬಂಧ ಆನ್ಲೈನ್ ಮಾರ್ಕೆಟಿಂಗ್ ಕಂಪ್ನಿಗೆ ರೊಕ್ಕ ಹಾಕಿದ್ರಿ ಅಂದ್ರೆ ನಿಮ್ಮದು ನಾಲ್ಕರಿಂದ ಆರು ದಿನದಾಗ ನಿಮ್ಮ ಮನೆಗೆ ಬಂದು ತಲುಪ್ತದ ಕಂಪ್ನಿಯಿಂದ. ಅದಕ್ಕೆ ನೀವು ಆರ್ಡರ್ ಹಾಕೋಬೋದು, ನಮ್ಗೆ ಕಾಲ್ ಮಾಡ್ಬೋದು. ಅದೇ ಥರ ನಮ್ದೊಂದು ವಿಡಿಯೋ ಮಾಡ್ತಾ ಇದಾರೆ ನಾಗಪ್ಪ ಹೇರ್ ಅಂತೇಳಿ, ಅವ್ರದ್ದು ಒಂದು ಮೊಬೈಲ್ ನಂಬರ್ ಹೇಳ್ತಾರೆ, ನೀವು ಬೇಕಂತಂದ್ರೆ ಅವ್ರಿಗೂ ಕಾಲ್ ಮಾಡ್ಬೋದು. ನಾಗಪ್ಪ ಅವ್ರು ನಿಮ್ಮದು ಹೆಸರು ಪರಿಚಯ ಮಾಡ್ಕೊಂಡು ನಿಮ್ಮದು ಒಂದು ಮೊಬೈಲ್ ನಂಬರ್ ಹೇಳ್ರಿ.
ನನ್ನ ಹೆಸರು ನಾಗಪ್ಪ ಹೇರ್ ಅಂತೇಳಿ. ನನ್ನ ಮೊಬೈಲ್ ನಂಬರ್ ಅದ eight three one zero seven three one four two four. ನಿಮ್ಗೆ ಏನಾದರೂ ಅನಿಸಿಕೆಗಳಿದ್ರೆ ಈ ನಂಬರಿಗೆ ಕಾಲ್ ಮಾಡ್ಬೋದು. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ನೋಡಿ, ಇನ್ನೊಂದು ಹಿಡ್ಕೋತೀರೇನು ಹೇಳ್ರಿ.
ಸಾಕು. ಹಾಂ, ಕಟ್ ಮಾಡಿ.
ಹಾಂ, ನೋಡಿ, ಯಾವಾಗ ಕಾಲ್ ಬಂದೈತೆ.